ಐತಿಹಾಸಿಕ ಬ್ರಹ್ಮ ರಥೋತ್ಸವ ನಡೀತಾ ಇರ್ತಕ್ಕಂಥದ್ದು ಇಡೀ ಬೆಂಗಳೂರಿನಲ್ಲೇ ಮುಕ್ಕಾಲು ಭಾಗ ಜನ ಬರ್ತಾರೆ, ಒಂದು ಲಕ್ಷ ಜನ ಮೇಲೆ ಸೇರ್ತಾರೆ. ಯಾವುದೇ ಕಾರಣಕ್ಕೂ ಯಾರೂ ಉಪವಾಸ ಹೋಗೋದಿಲ್ಲ, ಎಲ್ಲರಿಗೂ ಸ್ವಾಮಿ ದಯೆಯಿಂದ ಅನ್ನ ಸಂತರ್ಪಣೆಯನ್ನು ಮಾಡ್ತಾಯಿದ್ದೀವಿ.
ಈ ಒಂದು ರಥೋತ್ಸವ ನೂರೈವತ್ತು ಇನ್ನೂರು ವರ್ಷಗಳಿಂದ ನಡೆದುಕೊಂಡು ಬಂದಿರುತ್ತೆ. Herohalli ಬಿ ಬಿ ಎಂ ಪಿ ಸೇರಿದ್ರು ನಾವು ಹಳ್ಳಿ ಸೊಗಡನ್ನು ಬಿಂಬಿಸ್ತಾ ಈ ಒಂದು ಜಾತ್ರೆಯನ್ನು ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ.
ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವ ಅಂತಕ್ಕಂಥದ್ದು ಹಿಂದಿನಿಂದಲೂ ಬಂದಿರತಕ್ಕಂಥದ್ದು, ಸುಮಾರು ನೂರಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅಂಥ ಧಾರ್ಮಿಕ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಪ್ರವೃತ್ತಿಯಲ್ಲಿ ಈ ಬೆಂಗಳೂರಿನಲ್ಲಿ ಮಾಯ ಆಗ್ತಾಯಿದೆ. ಇಂಥ ಸಂದರ್ಭದಲ್ಲಿ ಈ ಐತಿಹಾಸಿಕ ಬ್ರಹ್ಮ ರಥೋತ್ಸವ ನಡೀತಾ ಇರ್ತಕ್ಕಂಥದ್ದು ಇಡೀ ಬೆಂಗಳೂರಿನಲ್ಲೇ ಮುಕ್ಕಾಲು ಭಾಗ ಜನ ಬರ್ತಾರೆ, ಒಂದು ಲಕ್ಷ ಜನ ಮೇಲೆ ಸೇರ್ತಾರೆ. ಇದು ಹೆಮ್ಮೆ ತರ್ತಕ್ಕಂಥ ವಿಷಯ. ಜೊತೆಗೆ ಇಲ್ಲಿ ಅನ್ನ ಸಂತರ್ಪಣೆ ಬಂದವರಿಗೆಲ್ಲ ಯಾವುದೇ ಕಾರಣಕ್ಕೂ ಯಾರೂ ಉಪವಾಸ ಹೋಗೋದಿಲ್ಲ, ಎಲ್ಲರಿಗೂ ಸ್ವಾಮಿ ದಯೆಯಿಂದ ಅನ್ನ ಸಂತರ್ಪಣೆಯನ್ನು ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ ಕೂಡ. ಮುಂದೆನೂ ಹೀಗೆ ನಡ್ಕೊಂಡು ಹೋಗ್ತಾಯಿದೆ, ಯಾವುದೇ ತೊಂದರೆ ಇಲ್ಲದೇ ನಡ್ಕೊಂಡು ಹೋಗ್ತಾಯಿದೆ. ನೀವು ಈ ವಾಹಿನಿ ಮೂಲಕ ಪ್ರಚಾರ ಮಾಡಿರೋದು ತುಂಬ ಹೆಮ್ಮೆಯ ಸಂತೋಷ.
ಸರ್, ಇವತ್ತೆಲ್ಲೋ ಒಂದು ಬೆಂಗಳೂರು ಸಿಟಿಲಿ ಒಂದು ಜಾತ್ರೆ ಮಹತ್ವ, ಹಳ್ಳಿ ವಾತಾವರಣ ಕಳೆದೋಗಿದೆ. ಆದರೆ ಇವತ್ತು ಈ ಗ್ರಾಮಸ್ಥರು ತಾವೆಲ್ಲ ಸೇರಿ ಒಂದು ಹಳ್ಳಿಯ ವಾತಾವರಣ ಸೊಗಡನ್ನ ಸೃಷ್ಟಿ ಮಾಡಿದ್ದೀರಾ.
ಹಾಂ, ಅಲ್ಲ, ಹಳ್ಳಿ ಸೊಗಡು ಮುಖ್ಯವಾಗಿ ಹಳ್ಳಿ ಸೊಗಡು ಅಂತಕ್ಕಂಥದ್ದು ನಮ್ಮಲ್ಲಿ ಎದ್ದು ಕಾಣುತ್ತೆ. ಒಂದು ಹಳ್ಳಿ ಸಂಪ್ರದಾಯ ಮತ್ತು ಬೀದಿ ಬೀದಿನಲ್ಲಿ ಆ ಗೊಂಬೆ ಮಾರೋದು, ಆ ಹುಡುಗರಿಗೆ ಒಂಥರ ಚಟುವಟಿಕೆ ಇರ್ತಕ್ಕಂಥದ್ದು, ಇದೆಲ್ಲ ಬೆಂಗಳೂರಿನಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ, ಎಲ್ಲೂ ಇಲ್ಲ.
ಹೌದು ಹೌದು
ಬಸವನಗುಡಿನಲ್ಲಿ ಕಡಲೆಕಾಯಿ ಪರ್ಸನಲ್ಲಿ ನೋಡ್ಬೋದು. ಇದು ಮಾಯ ಆಗ್ತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಈ ಹಳ್ಳಿ ಸೊಗಡು ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿ ಕಾಣೋದು ತುಂಬ ಹೆಮ್ಮೆಯ ವಿಷಯ ಅಂತ.
ಸರ್, ಈಗ ನಾವು ಪ್ರತಿ ವರ್ಷ ನೋಡ್ತಾ ಇದೀವಿ, ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಾರೆ.
ಹ್ಞೂ, ಸುತ್ತಮುತ್ತಲು ಲೇಔಟ್ಗಳು ಜಾಸ್ತಿ ಆಗ್ತಾಯಿದ್ದಾವೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಲೇಔಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಮತ್ತು ನಮ್ಮ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವದ್ದು ಹಿರಿಮೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾಯಿದೆ.
ಈಗ ತಾವು ಎಷ್ಟು ವರ್ಷಗಳಿಂದ ತಾವು ವಂದನ ಮಾಡ್ಕೊಂಡು ಬರ್ತಿದ್ದೀರಾ ಸರ್?
ನಾವು ಸುಮಾರು ಆಗಲೇ ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಾಯಿದ್ದೀವಿ, ಹನ್ನೆರಡೇನು ಹದಿಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ, ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಹಾಂ,
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಹೋಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂತೋಷವನ್ನು ಪಡಿ, ನೀವು ಆನಂದ ಪಡಿ ಅಂತ ಹೇಳ್ತೀನಿ.
ಆ, ತಮ್ಮ ಹೆಸರು ಸರ್?
ಉಮಾಶಂಕರ್ ಅಂತ.
ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರುಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ.
ಪಕ್ಕದಲ್ಲಿ ನಿಂತ್ಕೊಳ್ಳಿ, ಪರವಾಗಿಲ್ಲ.
ಈ ಒಂದು ರಥೋತ್ಸವ ಸುಮಾರು ನೂರೈವತ್ತು ಇನ್ನೂರು ವರ್ಷಗಳಿಂದ ನಡೆದುಕೊಂಡು ಬಂದಿರುತ್ತೆ. ಅದೇ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಏನಂದರೆ ವಿಶೇಷ ಏನಂದರೆ, ನಮ್ಮ Herohalli B B M P ಸೇರಿದ್ರು ನಾವು ಹಳ್ಳಿ ಸೊಗಡನ್ನು ಬಿಂಬಿಸ್ತಾ ಈ ಒಂದು ಜಾತ್ರೆಯನ್ನು ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಆಗಮಿಸ್ತಾ ಇರ್ತಾರೆ. ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀವಿ.
ಸರ್, ಎಸ್ಪೆಷಲಿ ದೇವಸ್ಥಾನದಲ್ಲಿ ಇನ್ನೂ ಕೂಡ ಕ- ಕಲಾ ಗ್ರಾಮೀಣ ಇರ್ತಾರೆ, ಎಲ್ಲ ನಾಟಕಗಳು ಮಾಡ್ತಾ ಇರ್ತಾರೆ.
ಎಲ್ಲ ನಾಟಕಗಳು, ಎಲ್ಲ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಇವತ್ತು ಸಂಜೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ, ನಾಳೆ ಓಕುಳಿ ಕಾರ್ಯಕ್ರಮ ಇರುತ್ತೆ. ನಾಳೆನೂ ಸಾವಿರಾರು ಜನ ಸೇರ್ತಾರೆ. ನಾಳೆ ದಿವಸನೂ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸ ಆಗಮಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀವಿ.
ಓಕೆ, ಇವತ್ತು ತಮ್ಮ ಮನೆಯಲ್ಲಿ ಒಂದು ವಿಶೇಷ ಒಂದು ಪೂಜೆ ಕೂಡ ಆಯೋಜನೆ ಮಾಡಿದ್ರಿ.
ಈ ಈ ಒಂದು ನಮ್ಮ ತಾತ ಮುತ್ತಾನ ಕಾಲದಿಂದನೂ ನಡ್ಕೊಂಡ್ ಬರ್ತಾ ಇದ್ದೀವಿ ಈ ಪೂಜೆ, ಅದನ್ನು ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ತಾವು ಎಷ್ಟು ವರ್ಷಗಳಿಂದ ಇದು ಮಾಡ್ಕೊಂಡ್ ಬರ್ತಿದ್ದೀರಾ?
ಅದೇ ರೀತಿ ಈ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ಸರ್.
ಹಾಗೆ ಇವತ್ತು ಅನುದಾನ ಕೂಡ ಏರ್ಪಡಿಸಿದ್ರು.
ಅನ್ನದಾನ ಕೂಡ ಏರ್ಪಡಿಸ್ತಾ ಇದ್ದೀವಿ. ಎಲ್ಲ ಭಕ್ತರಿಗೂ ನಾವು ಅನ್ನದಾನ ಏರ್ಪಡಿಸ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮ, ಎಲ್ಲ ಇವತ್ತು ನಾಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಎಲ್ಲರಿಗೂ ನಾನು ಸ್ವಾಗತಿಸ್ತೇನೆ.
ಇವತ್ತು ನಾಳೆ ಕಾರ್ಯಕ್ರಮ ಇದೆ. ತಮ್ಮ ಹೆಸರು ಮಲ್ಬೋದು.
ಸುರೇಶ್ ಅಂದ್ಬಿಟ್ಟು ನಾವು ಸಂಚಾಲಕರು.